ಕಲ್ಯಾಣ ಮಾಡಿದಿಯಪ್ಪ ಕಲಾ ಬುದಿಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಕಲಾ ಬುದಿಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆ ಬಾರನಕನು ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದನೂ ಚೆಲುವ ಮಕ್ಕಳನ್ನು ಕೊಟ್ಟು ಸಣ್ ಕೈ ಪಣ ಶದಣ ಮಕ್ಕಳನ್ನು ಕೊಟ್ಟು ಸಂತೈ ಪಣ ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಾನಿ ಇಂಥ ನೆರವಿಗೆ ಕೈಲಾಸಾಗಿ ಬೆಳಗುತ್ತಿರುವುದು ಶದಣ ನಿಂತ ನೆಲವೇ ಕರೆದಾಸಾಗಿ ಹೇಳುತ್ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವ ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವ ಕೈಯವಡ್ಡಿ ಡಿ ಬೇಡವರಿಗೆ ಮಾದನಿಯ